ಇಂದಿರಾನಗರ್ ರಾಜೇಶ್. ಎಲ್ಲರೂ ದಯಮಾಡಿ ಎಲ್ಲ ಗಾಡಿಯಿಂದ ಕೆಳಗಡೆ ಇಳೀರಿ. ಎಲ್ಲ.
ರಾಜ್ಯ ಸರ್ಕಾರ ಮರಾಠಿಗರ ಮತ ಸೆಳೆಯಲು ಮರಾಠ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡಿರುವುದನ್ನು ವಿರೋಧಿಸಿ ಬೆಂಗಳೂರಿನ ಕೆಆರ್ಪುರಂನಲ್ಲಿ ವಾಟಾಳ್ ಪಕ್ಷದ ನಾಯಕ VatalNagraj ಹಾಗೂ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ನಡೆಸಿದರು. VatalNagraj ಜೊತೆಗೆ ಕನ್ನಡ ಸೇನೆ, ಕಾರ್ಮಿಕ ಸೇನೆ, ರೈತ ಸಂಘ ಮತ್ತು ಕನ್ನಡ ಜಾಗೃತಿ ವೇದಿಕೆ ಮುಂತಾದ ಕನ್ನಡಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಪ್ರತಿಭಟನೆ ನಡೆಸಿ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು. ಕೆಆರ್ಪುರಂನ ಬಿಬಿಎಂಪಿ ಕಚೇರಿ ಮುಂಭಾಗದಲ್ಲಿ ಶಾಂತಿಯುತ ಪ್ರತಿಭಟನೆ ಹಾಗೂ ಹಳೆ ಮದ್ರಾಸ್ ರಸ್ತೆ ತಡೆ ನಡೆಸಿದರು.
ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಕನ್ನಡ ವಿರೋಧಿ, ಕನ್ನಡ ದ್ರೋಹಿ, ಕನ್ನಡವನ್ನು ಹಾಳು ಮಾಡತಕ್ಕಂಥ ಒಬ್ಬರೇ ಒಬ್ಬ ಇದುವರೆಗೆ ಬಂದಂಥ ಮುಖ್ಯಮಂತ್ರಿಗಳಲ್ಲಿ ಯಡಿಯೂರಪ್ಪ ಮಾತ್ರ ನಂಬರ್ 1, ಒಂದನೇ ಮುಖ್ಯಮಂತ್ರಿ ಕನ್ನಡವನ್ನ ಹಾಳು ಮಾಡೋದಕ್ಕೆ. ಸುಳ್ಳು, ಯಡಿಯೂರಪ್ಪನಲ್ಲಿ ಬಾಯಲ್ಲಿ ಬರೋದೆಲ್ಲ ಬರೀ ಸುಳ್ಳು. ಸುಳ್ಳು ಅಂದ್ರೆ ಯಡಿಯೂರಪ್ಪ, ಯಡಿಯೂರಪ್ಪ ಅಂದ್ರೆ ಸುಳ್ಳು. ಇದು ತಿಳ್ಕೊಂಬಿಡಿ ನೀವು. ಕರ್ನಾಟಕ ರಾಜ್ಯ ಯಾರು ನಂಬೇಡಿ, ಯಾವ ಜಾತಿಯವರು ನಂಬೇಡಿ, ಬರೀ ಮೋಸಗಾರ, ನಂಬಕ್ ಹೋಗ್ಬೇಡಿ. 5ನೇ ತಾರೀಕು ಕರ್ನಾಟಕ ಬಂದ್. ಇದುವರೆಗೂ ಕರ್ನಾಟಕದಲ್ಲಿ ನಡೆಯದೇ ಇರತಕ್ಕಂಥ ಬಂದ್ 5ನೇ ತಾರೀಕು. ಇಡೀ ರಾಜ್ಯದ ಜನತೆಗೆ ಕಳಕಳಿಯಿಂದ ಮನವಿ ಮಾಡ್ತೀನಿ, ಬೀದಿಗೆ ಬರಬೇಡಿ. 5ನೇ ತಾರೀಕು ಯಾರು ಬೀದಿಗೆ ಬರಬೇಡಿ. ಊಟ ತಿಂಡಿ ಸಿಗೋದಿಲ್ಲ, ಕುಡಿಯೋ ನೀರು ಸಿಗೋದಿಲ್ಲ, ಆಸ್ಪತ್ರೆಗೆ ಹೋಗ್ಬೋದು, ಔಷಧಿ ಅಂಗಡಿಗೆ ಹೋಗ್ಬೋದು, ಮಾಧ್ಯಮದವರು ಎಲ್ಲಿ ಬೇಕಾದ್ರೂ ಓಡಾಡ್ಬೋದು. ಇಡೀ ಕರ್ನಾಟಕ ರಾಜ್ಯದ ಜನತೆಯಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೀನಿ.